ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ವಾರದ ಕತೆ ಕಿಚ್ಚನ ಜೊತೆ ಅಂತೂ ತುಂಬಾ ಹೈ ವೋಲ್ಟೇಜ್ ಆಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಸುದೀಪ್ ಅವರು ಮೋಕ್ಷಿತರು ಒಂದು ಕ್ವಶನ್ ಕೇಳ್ತಾರೆ. ಆ ಕ್ವಶನ್ ಆದ್ರೂ ಏನು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಲ್ಲದೆ ಹನುಮಂತವ್ರಿಗೆ ಹೇಳ್ತಾರೆ, ನೀವು ನಾವು ಅಂದ್ಕೊಂಡಷ್ಟು ದಡ್ರೇನಲ್ಲ, ನೀವು ಭಾರಿ ಬುದ್ಧಿವಂತರು, ಈ ಸೀಸನ್ ನೀವಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅಂತ ಹೇಳ್ತಾರೆ ಸುದೀಪ್ ಅವರು. ಯಾಕೆ ಈ ರೀತಿ ಹೇಳಿದ್ರು ಅನ್ನೋದ್ರ ಬಗ್ಗೆ ಕೂಡ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ವಾರ ಬಿಗ್ ಬಾಸ್ ಮನೆ ಅಂತೂ Bigg Boss ticket finale week ಆಗಿದ್ರೆ, ಈ ವಾರ ಮಿಡ್ ವೀಕ್ ಎವಿಕ್ಷನ್ ಅಂತ ಹೇಳಿ ನಮ್ಮೆಲ್ಲ ಬಕ್ರ ಮಾಡಿದ್ರು ಅಂತಲೇ ಹೇಳ್ಬೋದು ಬಿಗ್ ಬಾಸ್. ಯಾಕಂತಂದರೆ ಮಿಡ್ ವೀಕ್ ಎವಿಕ್ಷನ್ ಅಂತೇಳಿ ಕಂಟೆಸ್ಟೆಂಟ್ಗಳಿಗೆಲ್ಲ ಟಾಸ್ಕ್ ಕೊಟ್ಟು ನಮ್ಮನ್ನೆಲ್ಲ ಕುತೂಹಲಕಾರಿಯಿಂದ ಕಾಯಿಸಿ ಬಿಗ್ ಬಾಸ್ ಮಾಡಿದ್ದೇನು ವೀಕೆಂಡ್ನಲ್ಲಿ ನಾಮಿನೇಷನ್ ಎಲಿಮಿನೇಷನ್ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಅದಲ್ಲದೆ ಮಿಡ್ ವೀಕ್ ಎವಿಕ್ಷನ್ಗೋಸ್ಕರ ಕಂಟೆಸ್ಟೆಂಟ್ ಅಷ್ಟು ಕಷ್ಟಪಟ್ಟೆಲ್ಲ ಆಟ ಆಡಿದ್ರು. ಆದರೆ ಕೊನೆಗೇನು ರಿಸಲ್ಟ್ ಏನಾಯಿತು? ನೋ ಮಿಡ್ ವೀಕ್ ಎವಿಕ್ಷನ್ ಅಂತಲೇ ಆಯಿತು. ಈ ಸೀಸನಲ್ಲಿ ಒಟ್ಟು ಮಿಡ್ ವೀಕ್ ಎವಿಕ್ಷನ್ ನಡೀಲಿಲ್ಲ ಅಂತಲೇ ಹೇಳ್ಬೋದು. ಅದಲ್ಲದೆ ಬಿಗ್ ಬಾಸು ಇದ್ರಲ್ಲಿ ಬಿಗ್ ಬಾಸ್ ತನ್ನ ಆಟ ಬಿಗ್ ಬಾಸ್ ಒಂದು ರೀತಿ ಮೋಸ ಮಾಡಿದೆ ಅಂತ ಹೇಳ್ಬೋದು. ಧನರಾಜ್ ಅವರಿಗೆ ಅಲ್ಲೇ ರೀಮ್ಯಾಚ್ ಆಡಿಸಿದ್ರೆ ಮಿಡ್ ವೀಕ್ ಎವಿಕ್ಷನ್ ಒಬ್ರು ಪಾರಾಗ್ತಿದ್ರು ಅಂತ ಹೇಳ್ಬೋದು. ಈ ಸೀಸನಲ್ಲಿ ಮಿಡ್ ವೀಕ್ ಎವಿಕ್ಷನ್ ನಡೆದು ನಡೆಸಬೇಕಿತ್ತು ಒಂದಾದರೂ ಆದರೂ ಬಿಗ್ ಬಾಸ್ ಆ ರೀತಿ ಮಾಡಲಿಲ್ಲ. ರೀಮ್ಯಾಚ್ ಆಡಿಸಿದ್ರೆ ಅಲ್ಲೆಲ್ಲ ಮುಗ್ದೋಗೇ ಬಿಡೋದು, ಕಾಣ್ತಿದೆ ನೀವು ನೋಡಿ ಮಾಡಿದ್ದೀರಾ ಅಂತ. ಯಾವ ರೀತಿ ತ್ರಿವಿಕ್ರಮ್, ಭವ್ಯ, ಧನರಾಜ್, ಮೋಕ್ಷಿತ ರೀಮ್ಯಾಚ್ ಆಡಿಸಿದ್ರು, ಅದೇ ರೀತಿ ಧನರಾಜ್ ಅವ್ರಿಗೆ ಆಡಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಮನಸ್ಸಿಗೆನ ಕಮೆಂಟ್ ಮಾಡಿ. ಅದಲ್ಲದೆ Bigg Boss mid week eviction cancel ಮಾಡಿ ಇನ್ನೊಂದ್ಸಲ ನಾಮಿನೇಷನ್ ಪ್ರಕ್ರಿಯೆ ಆರಂಭ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೌದು, ನಿನ್ನೆ ಸಂಚಿಕೆಯಲ್ಲಿ ನೋಡಿರ್ಬೋದು, ಇನ್ನೊಂದ್ಸಲ ಮಿಡ್ ವೀಕ್ ಎವಿಕ್ಷನ್ ನಾಮಿನೇಷನ್ ರದ್ದು ಮಾಡಿ ಈಗ ನಾಮಿನೇಷನ್ ಪ್ರಕ್ರಿಯೆನ ಸ್ಟಾರ್ಟ್ ಮಾಡಿದ್ರು. ನಿನ್ನೆ ನೋಡಿರ್ಬೋದು, ಮಂಜಣ್ಣ ಅವ್ರು ಬಂದು ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂತಂದರೆ ಭವ್ಯ, ರಜತ್ ಹಾಗೂ ಗೌತಮಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಮನೆ ಕಳ್ಸಕ್ಕೆ ಫಿನಾಲೆ ವೀಕ್ನಲ್ಲಿ ಇರಬಾರ್ದು ಅಂತ ಹೇಳಿ. ಹಾಗೆ ತ್ರಿವಿಕ್ರಮ್ ಅವ್ರು ಬಂದು ಗೌತಮಿ, ಭವ್ಯ ಹಾಗೂ ಮಂಜು ಅವ್ರನ್ನ ಫಿನಾಲೆ ವೀಕಿಗೆ ಇರಬಾರ್ದು ಅಂತ ಹೇಳ್ತಾರೆ. ಹಾಗೆ ಮೋಕ್ಷಿತ ಅವ್ರು ಯಾರನ್ನಂತಂದ್ರೆ ಧನರಾಜ್, ಮಂಜು ಹಾಗೂ ಗೌತಮಿ ಅವರಿಗೆ ಹೇಳ್ತಾರೆ. ಹಾಗೆ ಗೌತಮಿ ಅವ್ರು ಬಂದು ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂದರೆ ಅದು ಬಂದು ರಜತ್, ಭವ್ಯ ಹಾಗೂ ಮೋಕ್ಷಿತ ಅವ್ರು ಮಾಡ್ತಾರೆ. ರಜತ್ ಅವ್ರು ಬಂದು ಭವ್ಯ, ಮಂಜು ಹಾಗೂ ಧನರಾಜ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಫಿನಾಲೆ ವೀಕ್ನಲ್ಲಿ ಇರಬಾರ್ದು ಅಂತೇಳಿ. ಆದರೆ ಧನರಾಜ್ ಮತ್ತು ಮಂಜುಣ್ಣವ್ರದ್ದು ಹೇಳ್ಬೇಕಂದ್ರೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಅವರಿಬ್ಬರದ್ದು ವಾದ ವಿವಾದ ಅಂತಂತೂ ರಜತ್ ಅವ್ರು ಚೆನ್ನಾಗೇ ಕೊಡ್ತಾರೆ ವಾಪಸ್ ಅಂತಲೇ ಹೇಳ್ಬೋದು. ಅದಲ್ಲದೆ ಇವ್ರು ಬಂದು ಧನರಾಜ್ ಅವ್ರು ಬಂದು ರಜತ್, ಮಂಜು ಹಾಗೂ ಮೋಕ್ಷಿತ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಭವ್ಯಗೌಡ ನಿನ್ನೆ ಭವ್ಯಗೌಡ ಹಾಗೂ ಮಂಜು ಅವ್ರದ್ದಂತ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಅಷ್ಟು ಭವ್ಯವ್ರು ಚೆನ್ನಾಗಿ ಉತ್ತರ ಕೊಟ್ಟರು ಅಂತ ಹೇಳ್ಬೋದು ಮಂಜಣ್ಣ ಅವರಿಗೆ. ಆ ರೀತಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಭವ್ಯಗೌಡರು ಈ ರೀತಿ ಮಾತಾಡಿದ್ದು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾತಾಡಿದ್ರು ಅಂತ ಹೇಳ್ಬೋದು ಮಂಜಣ್ಣ ಅವರಿಗೆ. ಮಂಜಣ್ಣವರು ಉಸಿರಲ್ಲಿ ಇವ್ರು ಹಿಂಗೆ ಮಾತಾಡ್ತಾರೆ, ಆಮೇಲೆ ತ್ರಿವಿಕ್ರಮ ಹೇಳ್ತಾರೆ ಚೆನ್ನಾಗಿ ಮಾತಾಡಿದೆ ಅಂತೇಳಿ. ನಿನ್ನೆ ಭವ್ಯಗೌಡವ್ರದ್ದು ನಾಮಿನೇಷನ್ ಪ್ರಕ್ರಿಯೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿಮಗೆ ಎಷ್ಟಂತ ಕಮೆಂಟ್ ಮಾಡಿ. ಇವರಿಷ್ಟು ಜನ ನಾಮಿನೇಟ್ ಮಾಡಿದ್ದಾರೆ. ಈ ವಾರ ನಾಮಿನೇಟ್ ಆಗಿರೋದು ಬಂದು ಮೋಕ್ಷಿತಾ, ಗೌತಮಿ, ಮಂಜಣ್ಣ, ಭವ್ಯಗೌಡ, ಧನರಾಜ್ ಹಾಗೂ ರಜತ್ ಅವರು. ಇವರು 6 ಜನ ನಾಮಿನೇಟ್ ಆಗಿರ್ತಾರೆ. ತ್ರಿವಿಕ್ರಮ್ನವ್ರು ನಾಮಿನೇಷನಿಂದ ಸೇಫ್ ಆಗಿರ್ತಾರೆ, ಅದಕ್ಕೋಸ್ಕರ ಟಿಕೆಟ್ ಫಿನಾಲೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇನ್ನೊಂದಿದೆ ಅಂದರೆ ಟ್ವಿಸ್ಟ್ ಅಂತಂದರೆ, ಕ್ಯಾಪ್ಟನ್ ಆಗಿರುವಂಥ, ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿರುವಂತಹ ಹನುಮಂತ್ ಅವರಿಗೆ ಬಿಗ್ ಬಾಸ್ ಒಂದು ಪವರ್ ಕೊಡ್ತಾರೆ. ಯಾರನ್ನೂ ಒಬ್ಬ ಅಲ್ಲಿ ನಾಮಿನೇಟ್ ಆಗಿರೋದ್ರಲ್ಲಿ ಯಾರನ್ನ ಒಬ್ಬರನ್ನ ಸೇವ್ ಮಾಡೋ ಪವರ್ನ ಹನುಮಂತ್ ಅವ್ರಿಗೆ ಕೊಡ್ತಾರೆ. ಅವ್ರು ಡೈರೆಕ್ಟ್ ಟಿಕೆಟ್ ಫಿನಾಲಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಬಿಗ್ ಬಾಸ್ ಒಂದು ಮೆನ್ಷನ್ ಮಾಡ್ತಾರೆ, ಆಲ್ರೌಂಡರ್ನ ಆಯ್ಕೆ ಮಾಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹನುಮಂತ್ ಅವರು ಇವ್ರು ಯಾರನ್ನ ಚೂಸ್ ಮಾಡ್ತಾರೆ, ಮೋಕ್ಷಿತವ್ರನ್ನ ಚೂಸ್ ಮಾಡ್ತಾರೆ. ಈ ಮೋಕ್ಷನ ಚೂಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಅದು ಅವ್ರವ್ರು ಬಿಟ್ಟಿದ್ದದು, ಅದಕ್ಕೆ ಅಲ್ಟಿಮೇಟ್ ಕ್ಯಾಪ್ಟನಿಗೆ ಬಿಟ್ಟಿದ್ದು. ಆದರೆ ಇದು ಇವಾಗ ಒಂದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ತಲೆ ಒಂದು ವೈರಲ್ ಆಗ್ತಿರೋದು ಏನಂತಂದರೆ, ಸುದೀಪ್ ಅವರು ಕೂಡ ಈ ಕ್ವಶನ್ ಕೇಳ್ತಾರೆ. ಈ ಹಿಂದೆ ಅಂದರೆ 11ನೇ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ ಇವ್ರು ಚಾನ್ಸ್ ಸಿಕ್ಕಿರುತ್ತೆ ಮೋಕ್ಷಿತ ಅವರಿಗೆ. ಆಗ ಆ ಚಾನ್ಸ್ನ ಇವ್ರು ಉಪಯೋಗಿಸ್ಕೊಳ್ಳಲ್ಲ. ಯಾಕೆ ಉಪಯೋಗಿಸ್ಕೊಳ್ಳಲ್ಲ? ಅವ್ರು ಕೊಟ್ಟಿರೋ ರೀಸನ್ ಬಂದು ಏನಂತಂದರೆ, ನನಗೆ ಇನ್ನೊಬ್ರದ್ದು ಆಯ್ಕೆಯಿಂದ, ಇನ್ನೊಬ್ರ ಸಹಾಯದಿಂದ ನಾನು ಕ್ಯಾಪ್ಟನ್ ಆಗೋಕ್ಕೆ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ಅಂತೇಳಿ ಹಠ ಮಾಡ್ಕೊಂತಿರ್ತಾರೆ. ಎಲ್ಲರೂ ಕನ್ವಿನ್ಸ್ ಮಾಡ್ತಾರೆ, ಆದರೂ ಆಗಲ್ಲ. ಅರ್ಧದಲ್ಲಿ ಈ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಇವ್ರ ತಂಡದ ಒಬ್ರನ್ನ ಹೊರಗಡೆ ಇಡಬೇಕಾಗಿರುತ್ತೆ. ಇವ್ರ ಟೀಮ್ ಗೆದ್ದಿರುತ್ತೆ, ಇವ್ರ ಟೀಮಿಂದ ಒಬ್ರನ್ನ ಹೊರಗಡೆ ಇಡಬೇಕಾಗಿತ್ತೆ. ಆಗ ಧನರಾಜ್ ಅವ್ರು ತಮ್ಮನ್ನು ತಾವು ಹೊರಗೆ ಇಟ್ಕೊಂಡಿರ್ತಾರೆ. ನಾನು ಆಡ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗೆ ಇಡ್ತೀನಿ ಅಂತ ಹೇಳ್ತಾರೆ. ಇದು ಇವ್ರ ಚಾನ್ಸ್ ಸಿಕ್ಕಿರುತ್ತೆ ಮೋಕ್ಷಿತವ್ರಿಗೆ, ಆದರೆ ಇವ್ರು ಆಟ ಆಡಲ್ಲ. ಅದು ಧನರಾಜ್ ಅವರಿಗಾದ್ರೂ ಸಿಕ್ತಿತ್ತು ಆ ಟಾಸ್ಕ್ ಆಟ ಆಡೋಕ್ಕೆ. ಅಷ್ಟೇ ಅಲ್ಲದೆ ಈ ಟಾಸ್ಕ್ನ ಅವರೆಲ್ಲೆಲ್ಲೂ ಒಪ್ಕೊಳೋ ಕಾರಣಕ್ಕೆ ಆ ಬಿಗ್ ಬಾಸ್ ಹೇಳ್ತಾರೆ, ಅಪೋಸಿಟ್ ಟೀಮಿಂದ ಒಬ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡ್ಬೇಕಂದಾಗ ಎಲ್ಲರೂ ಸೇರಿ, ಅಪೋಸಿಟ್ ಟೀಮಿಂದ ಎಲ್ಲರೂ ಸೇರಿ ಇವ್ರನ್ನ, ಗೌತಮಿ ಅವ್ರನ್ನ ಕಳಿಸ್ತಾರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ. ಅಷ್ಟೆಲ್ಲ ಅವ್ರಿಗೆ ಇವ್ರು ಕೂಡ ಗೌತಮಿ ಅವರು ಆಡಿ ಗೆಲ್ತಾರೆ. ಇದ್ರಲ್ಲಿ ಏನು ಕ್ವಶನ್ ಬರುತ್ತೆ ಅಂತಂದ್ರೆ, ಆಗ ನೀವು ಇನ್ನೊಬ್ರು ಸಹಾಯ ತೊಗೊಂಡು ನಾನು ಕ್ಯಾಪ್ಟನ್ ಆಗೋಕೆ ಇಷ್ಟ ಇಲ್ಲ ಅಂದರು, ಈಗ ಹನುಮಂತವ್ರು ಹೇಳ್ದಕ್ಕೆ ಹೇಗೆ ಒಪ್ಕೊಂಡ್ರಿ ಅಂತೇಳಿ ಕ್ವಶನ್ ಬೀಳುತ್ತೆ ಅಂತೇಳಿ ಹೇಳ್ಬೋದು. ಯಾಕಂತಂದರೆ ಇದನ್ನು ಜನರಿಗೆ ಬಿಡ್ಬೋದಿತ್ತಲ್ಲ, ನೀವು ನಿಮ್ಮ ಎಬಿಲಿಟಿ ಮೇಲೆ ಇದು ಬಿಡ್ಬೋದಿತ್ತಲ್ಲ, ನಾನು ಆಗಲ್ಲ ಅಂತೇಳಿ ಅಲ್ಲಿ ಹನುಮಂತವ್ರು ಹೇಳಿದಾಗ ನೀವು ಅದನ್ನು ನಿರಾಕರಿಸ್ಬೋದಿತ್ತು. ಯಾವ ರೀತಿ ಕ್ಯಾಪ್ಟನ್ಸಿ ಟಾಸ್ಕ್ ಹಠ ಮಾಡಿ ಕುತ್ಕೊಂಡು ಆಡಲಿಲ್ಲ ನೋಡ್ರಿ ನೀವು, ಅದೇ ರೀತಿ ನೀವು ಇಲ್ಲೂ ನಿರಾಕರಿಸ್ಬೋದಿತ್ತು. ಯಾಕಂದರೆ ನಾನು ನಾಮಿನೇಷನ್ ಆಗ್ತೀನಿ, ನಾ ಆದಮೇಲೆ ಅಲ್ಲಿ ಜನರಿಗೆ ಬಿಟ್ಟಿದ್ದು, ಅದು ನನ್ನ ಸ್ವಂತ ಈ ಆಟದಿಂದ ನೋಡಿ ಜನರು ಓಟ್ ಹಾಕಿ ಗೆಲ್ಲಿಸ್ತಾರೆ, ನಾನು ಫಿನಾಲೆ ಕಳಿಸ್ತಾರೆ ಅಂತ ಅನ್ಬೋದಿತ್ತು. ನೀವು ಅದು ಯಾವುದೇ ರೀತಿ ಅನ್ಲಿಲ್ಲ, ಒಪ್ಕೊತೀರಾ. ಅದಲ್ಲದೆ ಇದು ಜನರ ಕಣ್ಣಿಗೆ ಯಾವ ರೀತಿ ಕಾಣುತ್ತೆ ಅಂತ ಯೋಚನೆ ಮಾಡಿದಿರಾ ಅಂತ ಕೇಳ್ತಾರೆ ಮೋಕ್ಷಿತ ಅವರಿಗೆ. ಅದಕ್ಕೆ ಮೋಕ್ಷಿತ ಅವ್ರು ಏನು ಉತ್ತರ ಕೊಡ್ಬೋದು ಅಂತ ಕಮೆಂಟ್ ಮಾಡಿ. ಅದಲ್ಲದೆ ಸುದೀಪ್ ಅವ್ರು ಹೇಳ್ತಾರೆ, ಹನುಮಂತವ್ರಿಗೆ ಬಲಿ ಚಾಲುಕಿದ್ದೀರಾ ಅಂತ ಹೇಳ್ತಾರೆ ಸುದೀಪ್ ಅವರು. ಯಾಕಂತಂದರೆ ಅಷ್ಟು ಬರೀ ಮೈಂಡ್ ಉಪಯೋಗಿಸ್ತಾರೆ ಹನುಮಂತ ಅವರು. ಮೋಕ್ಷಿತವ್ರನ್ನ ಚೂಸ್ ಮಾಡಿ ಸುಮ್ಮನೆ ಚೂಸ್ ಮಾಡಿರಲ್ಲ ಹನುಮಂತ ಅವ್ರು. ಹನುಮಂತ ಅವ್ರು ದಡ್ರ ಅಲ್ಲ ಅಂತಲೂ ಹೇಳ್ತಾರೆ. ನೀವೇ ನಾವು ಅಂದ್ಕೊಂಡಷ್ಟು ದಡ್ರ ಅಲ್ಲ ಬಿಡಿ ಅಂತ ಹೇಳ್ತಾರೆ ಸುದೀಪ್ ಅವ್ರು ಹನುಮಂತ ಅವರಿಗೆ. ಈ ಬಿಗ್ ಬಾಸ್ 11ರಲ್ಲಿ ನಿಮ್ಮಷ್ಟು ಬುದ್ಧಿವಂತರು ಇನ್ಯಾರೂ ಇಲ್ಲ ಅಂತ ಹೇಳ್ತಾರೆ ಸುದೀಪ್ ಅವ್ರು ಹನುಮಂತ ಅವರಿಗೆ. ನಿಮಗೆ ಅನಿಸುತ್ತೆ ಹನುಮಂತವ್ರು ಅಷ್ಟು ಬುದ್ಧಿವಂತರ ಅನ್ನೋದನ್ನ ಕಮೆಂಟ್ ಮಾಡಿ. ಮೋಕ್ಷಿತ ಅವ್ರು ಈ ನಿರ್ಧಾರದ ಬಗ್ಗೆ ಹೇಗೆ ಅನಿಸುತ್ತೆ? ಅಷ್ಟೇ ಅಲ್ಲದೆ ಹನುಮಂತವ್ರು ಮೋಕ್ಷಿತ ಅವ್ರನ್ನ ಫಿನಾಲೆ ಕಳಿಸಿದ ಬಗ್ಗೆ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.